ಹಾಯ್ ಹಾಯ್ ಬ್ರದರ್, ನಮಸ್ತೆ. ಹೇಳಿ.
Hi sir.
Hi hi brother, ನಮಸ್ತೆ.
ಇವತ್ತು ಚೈತ್ರ ಕುಂದಾಪುರ ಅವ್ರ ಮದುವೆಗೆ ಬಂದು ಅಣ್ಣನ ಸ್ಥಾನದಲ್ಲಿ ನಿಂತು ಇವತ್ತು ಮದುವೆ ಕಾರ್ಯ ಮಾಡಿ ಮಾಡಿ ಮುಗಿಸ್ಕೊಟ್ಟಿದ್ದೀರಾ.
ಹೌದು.
ಹೇಗನ್ನಿಸ್ತಿದೆ ಸರ್?
ಇಲ್ಲ, ತುಂಬಾನೇ ಖುಷಿ ಆಯಿತು. ನಾನು ಪ್ರತಿ ಸತಿ ಹೇಳ್ತಿದ್ದಾಗೆ ಪ್ರತಿಯೊಂದು ಶೋಲ್ ಅದೇನೋ ಒಂದು ಗೊತ್ತಿಲ್ಲ ಬಾಂಧವ್ಯ ನಂದು ಚೈತ್ರ ಅದು. ನಾನು ಯೂಶಲಿ ಯಾವ ಹುಡುಗಿರ್ಗು ಹೋಗಲೇ ಬಾರಲೇ ಅಂತ ಹೇಳಿದ್ದವನೇ ಅಲ್ಲ. ಬಟ್ ಅದೇ ಚೈತ್ರ ಹತ್ರ ಅದೇನೋ ಒಂದು ಅಣ್ಣ ತಂಗಿ ಬಾಂಡಿಂಗ್ ಬೆಳೆದ್ಬಿಡ್ತು. ಅವಳು ನನ್ನ ಹೋಗಿ ಬನ್ನಿ ಅಂತ ಮಾತಾಡ್ಸೋದು, ನಾವು ಹಂಗೆ ಒಂಥರ ಈ ಜಗಳ ಮಾಡ್ತಾನೆ ಬಿಗ್ ಬಾಸಿಂದನೂ ಬಂದ್ವಿ. ಅದು ಯಾರು ಋಣವನ್ನು ಬಂದವನೋ ಗೊತ್ತಿಲ್ಲ. ಈ ಥರ ನೆನ್ನೆ ಫೋನ್ ಮಾಡ್ಬಿಟ್ಟು ನಮ್ಮ ಅಣ್ಣನ ಜಾಗದಲ್ಲಿ ನಿಂತ್ಕೊಂಡು ಈ ಥರ ಮಾಡ್ಕೊಡ್ಬೇಕು ಅಂತ ಕೇಳಿದ್ರು. ತುಂಬಾ ಖುಷಿ ಆಯಿತು. ಆಮೇಲೆ ಆ ಜಾಗದಲ್ಲಿ ಬಂದು ನಾನು ನಿಂತ್ಕೊಂಡು ಮಾಡಿಕೊಟ್ಟಿದ್ದು ನನಗೊಂಥರ ಹೆಮ್ಮೆ ಅನ್ನಿಸ್ತು. ಇನ್ನೊಂದೇನಂದ್ರೆ ಫೈರ್ ಬ್ರ್ಯಾಂಡ್ ಕಾಲಿಗೆ ಬಿತ್ತಲ್ಲ, ಅದೇ ಮಜಾ.
ಸರ್, ನೀವು ಆ್ಯಕ್ಚುಲಿ ಅರೆಸ್ಟ್ ಆಗಿದ್ದಿದ್ದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಸೊ ಯಾವಾಗ ಹೊರಗೆ ಬಂದ್ರಿ, ಏನಾಗಿತ್ತು ಆ್ಯಕ್ಚುಲಿ?
ಅದೇ ಮೊನ್ನೆ ಅದೇ ರೀಸೆಂಟಾಗಿ ಆಯಿತು, ನೆಕ್ಸ್ಟ್ ದಿನನೇ ಆಚೆ ಬಂದೆ. ಯಾಕಂದರೆ ಪಾಪ ಅದೆಲ್ಲ ನ್ಯಾಯ ನೀತಿ ಧರ್ಮ ಅಂತ ಪಾಪ ಎಲ್ಲರೂ ನೋಡಿದ್ರು. ಆಮೇಲೆ ನಮ್ಮ ಲಾನ್ ಮೇಲೆ ನಮಗೆ ತುಂಬ ಒಂದು ಅಪಾರವಾದ ಗೌರವ, ನಂಬಿಕೆ ಆಮೇಲೆ ನಮಗೆಲ್ಲ ಇದೆ. ಸೊ ಅದು ಎಲ್ಲರೂ ಒಂದು ಒಂದು ತೂಕ ಹಾಕಿ ನೋಡಿದಾಗ ಪಾಪ ಹುಡುಗನೇನೋ ತಪ್ಪಿಲ್ಲ ಅಂತ ಹೇಳಿ ನನಗೆ ಬೇಲ್ ಕೊಟ್ಟರು. ಸೊ ಅದೊಂದು ತುಂಬ ಖುಷಿ ಇದೆ. ಆಮೇಲೆ ತುಂಬ ಹಲವಾರು ಕಾರಣದ ಕೈಗಳು ಚೈತ್ರ ಹೇಳೋ ಥರ ತುಂಬ ಪ್ರಯತ್ನ ಪಟ್ಟರು. ಒಂದು 14 ದಿವಸ ಇದ್ದೀನೇನೋ, 17 ದಿವಸ ಇದ್ದೀನಿ ಅಂತೆಲ್ಲ ತುಂಬ ಮಾತುಗಳು ಬಂತು. ಪಾಪ ಅವ್ರ ಪ್ರಯತ್ನ ಅವ್ರು ಪಡ್ತಾಯಿದ್ರು, ಅವ್ರ ಕಷ್ಟಗಳು ಅವ್ರು ಮಾಡ್ತಾಯಿದ್ರು. ಬಟ್ ದೇವರು ನಮ್ಮ ಕಡೆ ನಿಂತಿದ್ರು.
ಆ್ಯಕ್ಚುಲಿ ಈಗಲೂ ತುಂಬ ಜನ ಅನ್ಕೊಂಡಿರೋದು ಇವ್ರು ಇನ್ನೂ ಜೈಲಲ್ಲೇ ಇದ್ದಾರೆ ಅಂತ. ಬಟ್ ನೆಕ್ಸ್ಟ್ ಡೇನೇ ಬೇಲಾಯಿತು. That was not something, some crime or something ಅವ್ರು 15-20 ದಿವಸ ಇರೋದಕ್ಕೆ. ಸೊ ನೆಕ್ಸ್ಟ್ ದಿನಾನೇ ಅವ್ರು ಬೇಲಾಗಿ ಬಂದಿದ್ದು.
ಸರ್, ಹಾಗೆ ನೀವು CTV ಅಂತ ಒಂದು ಟಾಂಗ್ ಕೊಡ್ತಾ ಇದ್ರಿ. ಇತ್ತೀಚೆಗೆ ಅದು ಯಾವುದೇ ಸೋಷಿಯಲ್ ಪ್ಲಾಟ್ಫಾರ್ಮ್ ಅಲ್ಲೂ ಕಾಣಿಸ್ತಿಲ್ಲ. ಇದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಕರ್ಮ ಅನ್ನೋದು ಇದೆಯಲ್ಲ ಸರ್ ಜೀವನದಲ್ಲಿ, ಸರಿಯಾಗಿ ಕೊಟ್ಟೈತೆ ಅನ್ಸುತ್ತೆ ಏಟು. ಅದನ್ನು ಅಟ್ಲೀಸ್ಟ್ ಇವಾಗಾದ್ರೂ ಅರ್ಥ ಮಾಡ್ಕೊಬೇಕು. ಆಮೇಲೆ ಪ್ಲೀಸ್ ಸರ್, ಇನ್ನೊಂದ್ಸತಿ ದಯವಿಟ್ಟು ಅವ್ರ ಬಗ್ಗೆ ನನ್ನ ಕೇಳಬೇಡ್ರಿ. ಯಾಕೆ ಅಂದರೆ ಸರ್, ನನಗೆ ಅಂತ ಒಂದು ನನ್ನ ಸ್ಟ್ಯಾಂಡರ್ಡ್ ಇದೆ ಸರ್, ನನಗೆ ಅಂತ ಒಂದು ತೂಕ ಇದೆ. ಪಾಪ ಆ ಯಮ್ಮನ್ಗೆ, ಆ ಯಮ್ಮನ್ ಮಕ ನೋಡ್ರೆ ಆ ಯಮ್ಮನ್ಗೆ ಫಸ್ಟ್ರೇಷನ್ ಅನ್ಸುತ್ತೆ. ಬಡ್ಕಂತ ಇರ್ತಾಳೆ, ಅರ್ಚ್ಕಂತ ಇರ್ತಾಳೆ. ಆ ಅರ್ಚಾಟ ಕಿರ್ಚಾಟ ನಾನು ಸ್ವಲ್ಪ ದೂರ ಸರ್. ನನ್ನ ಸರೌಂಡಿಂಗ್ ಇರೋರೆಲ್ಲ ತುಂಬ ಸ್ಟ್ಯಾಂಡರ್ಡ್ ಇರುವಂಥ ಜನಗಳು, ತುಂಬ ತೂಕ ಇರುವಂಥ ಜನಗಳು. ಆಮೇಲೆ ನಾವು ಈ ಥರ ಹೆಂಗ್ಸ್ಗಳ್ನ ನಾವು ಜೀವನದಲ್ಲಿ ನಾವು ನೋಡಿಲ್ಲ, ನೋಡೋಕೆ ಇಷ್ಟಪಡೋದು ಇಲ್ಲ. ಅವ್ರ ಪಾಟಿಗೆ ಅವ್ರು ಏನು ಮಾಡ್ಕೊಂತಾರ ಮಾಡ್ಕೊಳ್ಳಿ. ಬಟ್ ಅವರ ವಿಷಯ ಆಮೇಲೆ ಅವ್ರ ಕತೆಗಳು ನಮ್ಮ ಹತ್ರ ಬೇಡ ಸರ್. ಯಾಕಂದ್ರೆ ನಮಗೆ ಆಗಿರೋ ಸಪರೇಟ್ ಒಂದು ಸ್ಟ್ಯಾಂಡರ್ಡ್ ಇದೆ. ಸ್ಟ್ಯಾಂಡರ್ಡ್ಲೆಸ್ ಪೀಪಲ್ ಬಗ್ಗೆ ಎಲ್ಲ ನಾನು ಮಾತಾಡೋಕೆ ಇಷ್ಟಪಡಲ್ಲ ಸರ್.
ಸರ್, ಮೊನ್ನೆಯಿಂದ ಒಂದು ಭವೇಗೌಡ ಅವ್ರದ್ದು ಒಂದು ಮೀಮ್ಸ್ ಆಗಲಿ ಟ್ರೋಲ್ಸ್ ಆಗಲಿ ತುಂಬಾ ವೈರಲ್ ಆಗ್ತಿದೆ. ಅದೇ ರೀತಿ ಜನಗಳನ್ನು ನಾನಾ ತರವಾಗಿ ತ್ರಿವಿಕ್ರಮ್ನವ್ರನ್ನ ಹೇಳ್ಕೊಂಡು ಕಮೆಂಟ್ಸ್ ಆಗ್ತಿದ್ದಾರೆ ಸರ್. ಇದ್ರ ಬಗ್ಗೆ ಏನು ಹೇಳೋದು?
ಇಲ್ಲ ಸರ್, ಅದು ಅದೇನಂತಾರೆ, ಈ ಸುಮ್ಮನೆ ಮಾಡೋ ಕೆಲಸ ಇಲ್ದಿರೋರು ಮನೇಲಿ ಕೂತ್ಕೊಂಡು ಯಾರನ್ನ ಹೆಂಗೆ ಹಾಳು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಅಂತಾರ ಮಾಡೋ ಕೆಲಸ ಇದು. ಪಾಪ ತ್ರಿವಿಕ್ರಮ್ಗೂ ಹಿಂಗೇನು ಸಂಬಂಧನೇ ಇಲ್ಲ. They are very good friends. ನಾನು ಇದನ್ನೇ ಸ್ಟಾರ್ಟಿಂಗಿಂದ ನಾನು ಹೇಳ್ಕೊಂಡ್ ಬಂದಿದ್ದೆ. ಯಾಕಂದ್ರೆ ನಾನು ಒಳಗೆ 70-80 ದಿವಸ ನೋಡಿರೋದು ಅವ್ರನ್ನ. ಆ ಥರ ಒಂದು ಲವ್ ಕನೆಕ್ಷನ್ ಏನಿರಲಿಲ್ಲ. It was a pure friendship, ಒಂದು ಈಗೋಯಿಸ್ಟಿಕ್ ಫ್ರೆಂಡ್ಶಿಪ್ ಅಂತಾರಲ್ಲ, ಆ ಥರ ಇದ್ದಿದ್ದು. ಭವ್ಯದೇ ಒಂದು ಸಪ್ರೇಟ್ ಲೈಫ್ ಇದೆ, ತ್ರಿವಿಕ್ರಮ್ದೇ ಒಂದು ಸಪ್ರೇಟ್ ಲೈಫ್ ಇದೆ.
ಇವಾಗ ಯಾರೋ ಒಬ್ರು ಮೂರ್ನಾಲ್ಕು ಜನ ನಮಗೆ ತ್ರಿವಿಕ್ರಮು ಭವ್ಯ ಜೊತೆಗೆ ಹಾಕ್ಬಿಡ್ಬೇಕು ಅಂದ ಅವರಿಬ್ರು ಜೊತೆಗೆ ಹಾಕಿನ ಮಕ್ಕಳಲ್ಲ ಅವರು. They have their own maturity. Trivikram ಅವನದೇ ಅವ್ರ ಸಪ್ರೇಟ್ ಲೈಫ್ ಇದೆ, ಅವನದೇ ಒಂದು ಕನ್ಸುಗಳಿದೆ, ಅವನದೇ ಆಗಿರೋ ಒಂದು ಈ ಥರ ಇರ್ಬೇಕು ಆ ಥರ ಇರಬೇಕು ಹುಡುಗಿ ಅಂತ ಇದೆ. ಭವ್ಯಂದು ಸಪ್ರೇಟ್ ಕನ್ಸುಗಳಿದೆ, ನನ್ನ ಹುಡುಗ ಈ ಥರ ಇರ್ಬೇಕು ಆ ಥರ ಇರಬೇಕು ಅಂತ ಭವ್ಯನ್ಗಿದೆ. ಸೊ ಹಂಗಿದ್ದಾಗ ಅವರಿಬ್ಬರದು ಮೆಂಟಾಲಿಟಿ ಕೋಪಪ್ ಮಾಡಿ ನೀವೇ ಅವ್ರನ್ನ ಮದುವೆ ಮಾಡಿಸ್ಬಿಟ್ರೆ ಅದಾಗಲ್ಲ ಆ ಥರ. ಭವ್ಯಂದೇ ಒಂದು ಸಪ್ರೇಟ್ ಲೈಫ್ ಇದೆ, ತ್ರಿವಿಕ್ರಮ್ ಒಂದು ಸಪ್ರೇಟ್ ಲೈಫ್ ಇದೆ. ದಯವಿಟ್ಟು ಈ ಥರ ಕೆಲಸಗಳು ಯಾರು ಮಾಡಕ್ಕೆ ಹೋಗಬೇಡಿ. ಯಾಕಂದರೆ ಪಾಪ ಅವಳು ಒಂದು ಹೆಣ್ಣು ಹುಡುಗಿ, ಅವಳದು ಒಂದು ಪರ್ಸನಲ್ ಲೈಫ್ ಇರುತ್ತೆ, ಪರ್ಸನಲ್ ಜೀವನ ಇರುತ್ತೆ. ಈ ಥರ ಎಲ್ಲ ನೀವು ಸೋಷಿಯಲ್ ಮೀಡಿಯಲ್ಲಿ ಮಾಡಿಬಿಟ್ಟು ಏನೋ ಸಾಧಿಸ್ತೀನಿ ಅಂದರೆ ಅದಕ್ಕಿಂತ ಚೀಪ್ ಥರ್ಡ್ ರೇಟೆಡ್ ಮೆಂಟಾಲಿಟಿ ಇನ್ನೊಂದಿಲ್ಲ ಅನ್ಸುತ್ತೆ. ದಯವಿಟ್ಟು ಮಾಡಕ್ಕೆ ಹೋಗ್ಬೇಡಿ.
ಸರ್, ನಿಮ್ಮ ಜೈಲಿಂದ ಬಂದಾದ್ಮೇಲೆ ನಿಮ್ಮ ಮತ್ತೆ ಅಲ್ಲ ಸರ್, ಅದೇ ಅದಕ್ಕೆ ಕೇಳ್ತಿರೋದು.
ನೀವು ಯಾಕೆ ಜೈಲಲ್ಲೇ ಕೂತಿದ್ದೀರಾ, ಆಚೆ ಬರಲ್ವಾ?
ಆಚೆ ಬಂದಾದ್ಮೇಲೆ ನಿಮ್ಮ ಮತ್ತೆ ವಿನಯ್ ನಡುವೆ ಏನಾದ್ರು ಸಂಬಂಧ ಬೆಳೀತಾ, ಇಲ್ಲ ಏನಾದ್ರು ಕಾಂಟ್ಯಾಕ್ಟ್ ಮಾಡೋಕೆ ಪ್ರಯತ್ನ ಪಟ್ಟಿದ್ರಾ, ಏನಾಯ್ತು?
ಮಾಮೂಲಿ ಮಾತಾಡ್ತೀವಿ ಸರ್. ಏನು ಆ ಥರ ವೈರಿ ಅನ್ನೋಕ್ಕೆ ನಾನೇನು ಅವನ್ನ ಕರ್ಕೊಂಡೋಗಿ ಏನು ಮಾಡಿಸ್ಬಾರ್ದು ಕೆಲಸ ಏನು ಮಾಡಿಸಿಲ್ಲ. It's just a reel. ಹಂಗಿದ್ದಾಗ ಅದು ಅವನಿಗೂ ಅರ್ಥ ಆಗಿದೆ. ನಾರ್ಮಲ್ ಫ್ರೆಂಡ್ಸ್, ಚೆನ್ನಾಗಿದ್ದೀವಿ
ಸರ್, ಇತ್ತೀಚೆಗೆ ನೀವು ಯಾವುದೇ ಇವೆಂಟ್ ಎಂಟ್ರಿ ಬಂದರು ಇಲ್ಲ ಯಾವುದೇ media ಪ್ಲಾಟ್ಫಾರ್ಮಲ್ಲಿ ಕಾಣಿಸ್ಕೊಂಡ್ರು ನಿಮ್ಮ ಬಗ್ಗೆ ಕೆಲವೊಂದು ನೆಗೆಟಿವ್ ಕಾಮೆಂಟ್ಸ್ ಬರ್ತಿದೆ. ಈಗ ಇತ್ತೀಚೆಗೆ ನೀವೇ ನೋಡಿದಾಗೆ ಅದು ಯಾವುದೇ ರೀತಿ ಆ್ಯಟಿಟ್ಯೂಡ್ ತುಂಬ ಇದೆ, ಹಾಗೆ ಹೀಗೆ ಅಂತ ಕಮೆಂಟ್ಸ್ ಬರ್ತಿದೆ ಸರ್. ಇದ್ರ ಬಗ್ಗೆ ಆ ಥರ ಕಮೆಂಟ್ಸ್ ಹಾಕೋರ್ಗೆ ಏನು ಹೇಳಿ?
ಸರ್? ನಾನು ಏನಂತ ಹೇಳಿ ಸರ್, ಇವಾಗ ನಿಮಗೆ ಇವಾಗ ನನ್ನ ಪರಿಚಯ ಆಗಿದ್ರೆ ಥರ್ಡ್ ಮೀಟರ್ ಫೋರ್ತ್ ಮೀಟರ್ ಇರಬೇಕು. ನಿಮ್ಗೆ ಅನ್ಸುತ್ತಾ ಸರ್ ನಂಗೆ ದುರಂಕಾರ ಇದೆ ಅಂತ? ಮತ್ತೆ ಸರ್ ಅದು ನೋಡಿ ಸರ್, ನಮ್ಮನ್ನ ಪ್ರೀತಿಸೋರಿಗೆ ಇಲ್ಲ ನಮ್ಮನ್ನ ಇಷ್ಟಪಡೋರಿಗೆ ನಾವು ಆ್ಯಟಿಟ್ಯೂಡ್ ಯಾವತ್ತೇ ಕಾರಣಕ್ಕೂ ತೋರಿಸಿದ್ರೆ ಅದನ್ನು ಮುಟ್ಟಾಲ್ತನ ಅಂತಾರೆ. ನಾನು ಆ ಥರ ಕೆಲಸ ಅಂತ ಯಾವತ್ತೂ ಮಾಡಿಲ್ಲ. ಮೈಟ್ ಬಿ ನನ್ನ ಪರ್ಸ್ನಾಲಿಟಿ ಇರ್ಬೋದು, ಇಲ್ಲಾಂದರೆ ನಡ್ಕೊಂಬರೋ ರೀತಿ ಇರ್ಬೋದು, ಆ ಥರ ಅನ್ಸ್ಬೋದು ನನ್ನ ಜನಕ್ಕೆ. ಬಟ್ ಆದರೆ ಇದಕ್ಕೆ ಒಂದು ಗುಂಪೇ ಸಪ್ರೇಟಾಗಿ ಕೂತಿದ್ದಾರೆ ಸರ್ ಕೆಲಸ ಮಾಡೋಕ್ಕೆ. ನೀವು ನನಗೆ ಕಮೆಂಟ್ ಮಾಡ್ತಾರಲ್ಲ, ಬೇಕಾದ್ರೆ ಅವ್ರ ಪ್ರೊಫೈಲ್ ತೆಗೆದು ನೋಡ್ರಿ, ಝೀರೋ ಫಾಲೋಯಿಂಗ್ ಇರುತ್ತೆ, ಝೀರೋ ಪೋಸ್ಟ್ಗಳಿರುತ್ತೆ, ಝೀರೋ ಫಾಲೋಯಿಂಗ್ ಇರುತ್ತೆ. ಇಂಥವರೇ ನನ್ನ ಅಕೌಂಟ್ಗೆ ಕಮೆಂಟ್ ಮಾಡ್ತಾ ಇರೋದು. ಯಾಕಂದರೆ ಕೆಟ್ಟ ಹೆಸರು ತರಲೇಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ ಸರ್. ಇವ್ರ ಕೈಯಲ್ಲಿ ಆಗದ್ ಕಿತ್ಕೊಳ್ಳಿ ಬಿಡಿ ಸರ್, ನನಗೆ ಕೆಟ್ಟ ಹೆಸರು ಬರಲ್ಲ, ನಂಗೆ ಜನ ಅವರೇ ಕಾಪಾಡೋಕ್ಕೆ.